ಹಾಯ್ ಹಲೋ ಆಸ್ಪಿರೆಂಟ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಕೆ ಎ ಎಸ್ ಪರೀಕ್ಷೆ ನಿಗದಿ ಆಗಿದೆ ಆ, ಆಗಸ್ಟ್ ಇಪ್ಪತ್ತೈದನೇ ತಾರೀಕು. ಸೊ ಯಾರೆಲ್ಲ ಇನ್ನೂ ಕೂಡ ಪೋಸ್ಟ್ಪೋನ್ ಬಗ್ಗೆ ವಿಚಾರದ ಬಗ್ಗೆ ಕೇಳ್ತಾ ಇದ್ದೀರಾ, ದಯವಿಟ್ಟು ನಿಮ್ಮಿಂದ ನಮಗೊಂದು ಸಹಾಯ ಆಗಬೇಕಾಗಿದೆ. ಅದೇನು ಅಂತಂದರೆ, ಈಗ ಏನು I B P S exam ಮತ್ತು ಕೆ ಎ ಎಸ್ ಎಕ್ಸಾಮ್ದು ಡೇಟ್ ಕ್ಲ್ಯಾಶ್ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಕೆ ಎ ಟಿ ನ್ಯಾಯಾಲಯದಲ್ಲಿ ಒಂದು ಪಿ ಐ ಎಲ್ ಅನ್ನು ಹಾಕೋದಕ್ಕೆ ಈಗ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ I B P S ವಿದ್ಯಾರ್ಥಿಗಳು. ಸೊ ಈ ಕಾರಣಕ್ಕೆ ನಿಮ್ಮಿಂದ ಒಂದು ಸಹಾಯ ಏನು ಅಂತಂದರೆ, ಯಾರೆಲ್ಲ ನನ್ನ ಚಾನಲ್ ಇದ್ದೀರಾ, K A S aspirants and I B P S exam aspirants, ಯಾರೆಲ್ಲ I B P S and K A S ಎರಡಕ್ಕೂ ಅಪ್ಲಿಕೇಶನ್ ಹಾಕಿದ್ದೀರಾ, ಸುಮಾರು ಒಂದು ಇಪ್ಪತ್ತೈದು ಜನರದ್ದು ನಮಗೆ ಅಪ್ಲಿಕೇಶನ್ ಪ್ರಿಂಟೌಟು ಆ್ಯಂಡ್ ಆಧಾರ್ ಕಾರ್ಡು, ನಿಮ್ಮದು ಒಂದು ಆಧಾರ್ ಪ್ರತಿ ಬೇಕಾಗಿದೆ. ಸೊ ದಯವಿಟ್ಟು ವಿತಿನ್ ಒನ್ ಅವರಲ್ಲಿ ನಮಗೆ ಯಾರ್ಯಾರೆಲ್ಲ ನೀವು ಇದ್ದೀರಾ, ದಯವಿಟ್ಟು ಕಮೆಂಟಲ್ಲಿ ನಾನು ನನ್ನ ನಂಬರ್ನ ಪಿನ್ ಮಾಡಿರ್ತೀನಿ. ಸೊ ಅಲ್ಲಿ ನೀವು ವಾಟ್ಸಪ್ ಮೂಲಕ ಅದಕ್ಕೆ ನಮಗೆ ಡೀಟೇಲ್ಸನ್ನು ಕಳಿಸಿ ಪ್ಲೀಸ್. ಇದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇನ್ನು ಒಂದು ಗಂಟೆಯೊಳಗಡೆ ನಮಗೆ ಈ ಮಾಹಿತಿ ಬೇಕು. ದಯವಿಟ್ಟು ಖಂಡಿತವಾಗಿ ಇದು ನಿಮ್ಮಿಂದ ಸಾಧ್ಯ ಇದೆ. ಯಾರ್ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಕೆ ಎ ಎಸ್ಗೆ ಅಪ್ಲೈ ಮಾಡಿದರೆ ಆ್ಯಂಡ್ I B P ಎಸ್ಗೆ ಅಪ್ಲೈ ಮಾಡಿದರೆ ಎಲ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಆ್ಯಂಡ್ ಅದರ ಜೊತೆ ಆ ಒಂದು ಮಾಹಿತಿಯನ್ನು ನೀವು ಕೂಡ ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ಕಳಿಸ್ಕೊಡಿ ಅಂತ ಹೇಳ್ತಾ, ತುಂಬ ಅವಶ್ಯಕತೆ ಇದೆ ನಿಮಗೆ ಈ ಪರೀಕ್ಷೆಯಲ್ಲಿ ಪೋಸ್ಟ್ಪೋನ್ ವಿಚಾರ ಆಗಿರ್ಬೋದು ಆ್ಯಂಡ್ I B P S ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಬಾರ್ದು ಅನ್ನೋದು ಒಂದು ವಿಚಾರ ಇದೆ. ನೋಡೋಣ, ಕೋರ್ಟಲ್ಲಿ ಪಿ ಐ ಎಲ್ ಹಾಕಿದ ಮೇಲೆ ಮುಂದೆ ಎಲ್ಲ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ. ಖಂಡಿತವಾಗಿ ನಮಗೆ ನ್ಯಾಯ ಸಿಗುವಂಥ ಭರವಸೆ ಇದೆ. ಆದ್ದರಿಂದ ದಯವಿಟ್ಟು ನೀವು ಆ, ಈಗ ಸದ್ಯಕ್ಕೆ ನಾವು ಹೇಳಿದಂತೆ ಒಂದು ಇಪ್ಪತ್ತೈದು ಜನ ಕ್ಯಾಂಡಿಡೇಟ್ಸ್ದು ನಮಗೆ ಡೀಟೇಲ್ಸ್ ಬೇಕಿದೆ. ಸೊ ಅಪ್ಲಿಕೇಶನ್ ಹಾಕಿರೋದು ಆ್ಯಂಡ್ ಆಧಾರ್ ಪ್ರತಿ ದಯವಿಟ್ಟು ಕಳಿಸ್ಕೊಡಿ. ಯಾರು ಕೂಡ ಮಿಸ್ ಮಾಡಬೇಡಿ. ದಯವಿಟ್ಟು ಎಲ್ರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.